ಆದರೆ ಆ ಮರದ ಎಡೆಯಲ್ಲಿ ಚೆನ್ನಾಗಿ ಒಂದು ಪೌಚ್ ಥರ ಮಾಡ್ಕೊಂಡಿರುತ್ತೆ, ಒಂದು ಸಣ್ಣ ಚೀಲ ಥರ ಇರುತ್ತೆ. ಗಾಯ ಆದಾಗ ಅದನ್ನು ತೆಗೆದು ಸುಮ್ಮನೆ ಅದರ ಮೇಲೆ ಇಟ್ಟರೆ ನೀವು ಬ್ಯಾಂಡೇಜ್ ಹಾಕಿದರೂ ಅದು ಒಳಗೆ ಬೆಂದು ಹಾಳಾಗ್ಬೋದು ಅಥವಾ ರೆಶಿ ಬಂದು ಗಾಯ ಉಲ್ಬಣ ಆಗ್ಬೋದು. ಇದನ್ನಿಟ್ಟರೆ ಹೇಗೆ ಗುಣ ಆಗುತ್ತೆ ಅಂದರೆ ಅಲ್ಲೊಂದು ಗಾಯ ಇತ್ತು ಅನ್ನುವ ಕಲೆಯೂ ಕೂಡ ಹೊರಟೋಗುತ್ತೆ. ಅಂತಹ ಹತ್ತಿ ಪ್ರಕೃತಿ ನಿರ್ಮಿತವಾದ ಹತ್ತಿ. ವೈದ್ಯಕೀಯ ನೀವು ಅದಕ್ಕೆ ಬೇಕಾದ ಎಲ್ಲ ರಾಸಾಯನಿಕಗಳನ್ನು ಹೇಗೆ ಹಾಕಿ ಏನು ತಯಾರು ಮಾಡ್ತೀರಿ, ಅದೆಲ್ಲ ಪ್ರಕೃತಿ ದತ್ತವಾದ ರಾಸಾಯನಿಕದೊಂದಿಗೆ ಕೂಡಿದ ಹತ್ತಿಯನ್ನು ನೀವು ತೆಗೆದಿಟ್ಟರೆ ಗಾಯ ಗುಣ ಹೊರಟೇ ಹೋಯಿತು. ಇದೆಲ್ಲ ನಾವು ಪ್ರಕೃತಿಯಿಂದ ಸಹಜವಾಗಿ ಬದುಕುವಾಗ ಕಲೀಲಿಕ್ಕಿದ್ದಂತೆ. ನಾವು ಮತ್ತೆ ಡಾಕ್ಟರ್ ಹತ್ರ ಹೋಗೋದು, ಅಲ್ಲಿ ಅವರು ಇಲ್ಲದೇ ಇರೋ 4 ಇಂಜೆಕ್ಷನ್ಗಳನ್ನು ಕೊಟ್ಟು TT ತಗೋ, ಮತ್ತೊಂದು ತಗೋ, ಇನ್ನೊಂದು ತಗೋ, ಅದಾದಮೇಲೆ ನೋವು ಹೋಗ್ಲಿಕ್ಕೆ ಒಂದಿಷ್ಟು, ಆ ನೋವು ತಗೊಳ್ಳಿಕ್ಕೆ, ಆ ನೋವು ಹೋಗ್ಲಿಕ್ಕೋಸ್ಕರ ಏನೋ ತೆಗೆದುಕೊಂಡ ಮಾತ್ರೆಯಲ್ಲಿ ಸಮಸ್ಯೆ ಆಗಬಾರ್ದು ಅಂತ ಮತ್ತೆರಡು ಮಾತ್ರೆ, ಅದರಿಂದ ಸಮಸ್ಯೆ ಆಗಬಾರ್ದು ಅಂತ ಅಸಿಡಿಟಿಗೆ ಒಂದು ಮಾತ್ರೆ, ಅದರಿಂದ ಸಮಸ್ಯೆ ಆಗಬಾರ್ದು ವಾಂತಿ ಬರಬಾರ್ದು ಒಂದು ಮಾತ್ರೆ, ಜೀರ್ಣ ಆಗಬೇಕು ಅಂತ ಮಾತ್ರೆ, ಹಸಿವು ಆಗಬೇಕು ಅಂತ ಮಾತ್ರೆ. ಯಬ್ಬ, ಇದೆಲ್ಲ ಒಂದು ಲಿಂಕ್ ಬಿಟ್ಟು ನೋಡ್ತಾ ಹೋದರೆ ಇಷ್ಟು ದುಸ್ತರ ಇರಲಿಲ್ಲ ನಮ್ಮ ಬದುಕು. ಇಷ್ಟು ಅವ್ಯವಸ್ಥಿತವಾದ ಅರಿವಿನ ಕೊರತೆಯಿಂದ ಆಗುವ ದೋಷ ಇದು. ಹಾಗಾಗಿ BJL ಸ್ವಾಮಿಗಳ ಆ ಪುಸ್ತಕವನ್ನು ಆಸಕ್ತಿ ಇದ್ದವರು ಓದಿದರೆ ಬಹಳಷ್ಟು ವಿಷಯಗಳು ಗೊತ್ತಾಗುತ್ತೆ. ಹರೀಶ ಭಟ್ ಅವರು ಕೂಡ ಅಂಥದ್ದೇ ಅನೇಕ ಕೆಲಸಗಳನ್ನು ಅವರು ತಮ್ಮ ಜೀವನದ ಉದ್ದಕ್ಕೂ ಮಾಡಿದರು. ಆಶ್ಚರ್ಯ ಅಂದರೆ ಆ ಮನುಷ್ಯ ಪಾಠ ಮಾಡ್ತಾನೆ ಮೂಡುಬಿದ್ರೆಯಲ್ಲಿ ಪ್ರಾಣ ಬಿಟ್ಟದ್ದು. ಅವರಿಗೆ ತಲೆನೋವು ಇತ್ತಂತೆ, ಇದ್ದದ್ರ ಬಗ್ಗೆ ಹೆಚ್ಚು ಗಮನ ಹರಿಸ್ಲಿಕ್ಕಾಗಲಿಲ್ಲ. ಮಕ್ಕಳ ಜೊತೆಗೆ ಯಾವಾಗಲೂ ಕಾಲೇಜ್ ಸ್ಕೂಲ್ಗಳಲ್ಲಿ ಮಕ್ಕಳು ಅಂದರೆ ಜೀವ ಬಿಡ್ತಿದ್ರು. ಪಾಠ ಮಾಡ್ತಾ ಮಾಡ್ತಾ ಅಲ್ಲೇ ಕುಸಿದು ಬಿದ್ದರು, ನೋಡಿದರೆ ಟ್ಯೂಮರ್ ಆಗಿತ್ತು ತಲೆಯೊಳಗೆ. ಅವರು ತಲೆನೋವು ಬಂದದ್ದನ್ನು ಅಷ್ಟು ಗಂಭೀರವಾಗಿ ತಗೊಳ್ಳಿಲ್ಲ. ಅಂದರೆ ಈ ಪರಿಸ್ಥಿತಿ ನಮಗೆ ಎಷ್ಟೋ ಸಲ ಅನಿಸುತ್ತೆ, ಇಂಥ ಅತ್ಯಂತ ಜೀನಿಯಸ್ಗಳನ್ನೇ ನಾವು ಅರ್ಥ ಆಗುವ ಮುನ್ನವೇ ಕಳ್ಕೊಂಡು ಬಿಡ್ತೇವಲ್ಲ ಅಂಥವರನ್ನು ಅಂತ. ಅಂದರೆ ಈ ಎಲ್ಲ ವಿಷಯಗಳನ್ನು ನಂಗೆ ಓದುವಾಗ ಅವ್ರ ಜೊತೆಗಿರಬೇಕು. ವಸ್ತುತಃ ಅವರು ಹೇಳಿದರು ಕೂಡ, ನೀವು ಸಂಸ್ಕೃತದಲ್ಲಿದ್ದದ್ದು ಸಾಹಿತ್ಯದಲ್ಲಿ ಓದಿ, ನಾನು ನನಗೆ ಗೊತ್ತಿರೋದನ್ನು ನಿಮ್ಮ ಜೊತೆಗೆ ಹಂಚ್ಕೋತೇನೆ, ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳಿ ಮಾತು ಮಾತ್ರ ಉಳೀತು.